Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಸಮ್ಮರ್ ಸ್ಪೆಷಲ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಲಸಿನ ಹಣ್ಣಿನ ಕಡುಬನ್ನು ಸಾಮಾನ್ಯವಾಗಿ ಮಲೆನಾಡು ಕರಾವಳಿ ಜನರು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ. ಆದರೆ ನಾವು ಉತ್ತರ ಕರ್ನಾಟಕದವರಾಗಿರೋದ್ರಿಂದ ನಮಗೆ ಎಲ್ಲದಕ್ಕೂ ಅಕ್ಕಿ ಬಳಸೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಕಡುಬನ್ನು ತೆಳುವಾಗಿ ಸೂಪರ್ ಟೇಸ್ಟಿಯಾಗಿ ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಮೊದಲಿಗೆ ಹಿಟ್ಟನ್ನು ಕಲಸೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಂತರ ಹಿಟ್ಟನ್ನು ಕಲಸೋದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು 3ರಿಂದ 4 ಪಿಂಚ್ ಆಗುವಷ್ಟು ಉಪ್ಪಿದೆ. ಈಗ ಇದೆಲ್ಲನೂ ಡ್ರೈ ಮಿಕ್ಸ್ ಮಾಡ್ಕೊಳ್ತೀನಿ. ನೀಟಾಗೆಲ್ಲನೂ ಡ್ರೈ ಮಿಕ್ಸ್ ಮಾಡಿದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಮೆದುವಾಗಿಯೇ ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ. ಇಲ್ಲಿ ನಾನು ತಗೊಂಡಿರೋ ಅಳತೆನಲ್ಲಿ 10ರಿಂದ 15 ಹಲಸಿನ ಹಣ್ಣಿನ ಕಡುಬು ರೆಡಿಯಾಗತ್ತೆ. ಹಿಟ್ಟನ್ನು ಕಲಸುವಾಗ ಈ ಥರ ಚೆನ್ನಾಗಿ ಪ್ರೆಷರ್ ಕೊಟ್ಟು ಮಿಜ್ಜಿ ಮಿಜ್ಜಿ ಹಿಟ್ಟನ್ನು ಕಲಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಬೇಗ ನೆನೆಯುತ್ತೆ. ಈಗ ನೋಡಿ ಹಿಟ್ಟನ್ನು ಕಲಸಿದಾಯಿತು. ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ಹೂರಣ ರೆಡಿ ಮಾಡ್ಕೊಳ್ಳೋದಕ್ಕೆ ಹಲಸಿನ ಹಣ್ಣನ್ನು ಚೆನ್ನಾಗಿ ಬಿಡಿಸಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೋಬೇಕು. ಇಲ್ಲಿ ನೋಡಿ, ಈ ಥರ ಸೊಳೆನ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ದೊಡ್ಡ ಬೌಲ್ ಆಗುವಷ್ಟು ಹಲಸಿನ ಹಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸ್ವೀಟ್ ಆಗಿರೋ ಚೆನ್ನಾಗಿ ಹಣ್ಣಾಗಿರೋ ಹಲಸಿನ ಹಣ್ಣಾದರೆ ಕಡುಬು ತುಂಬ ರುಚಿಯಾಗುತ್ತೆ. ಈಗ ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ನಂತರ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ತುಪ್ಪ ಕೂಡ ಬೇಕಾಗೋದಿಲ್ಲ. ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಹಲಸಿನ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸಿ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. 1ರಿಂದ 1.5 ನಿಮಿಷ ತುಪ್ಪದಲ್ಲಿ ಹಲಸಿನ ಹಣ್ಣನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಕಡುಬನ್ನು ಯಾರು ಬೇಕಾದರೂ ಮಾಡ್ಬೋದು. ಇದು ತುಂಬ ಸಿಂಪಲ್ ರೆಸಿಪಿ ಇದೆ. ಅಡುಗೆ ಮಾಡೋಕ್ಕೆ ಬರಲ್ಲ ಅಂದವರು ಕೂಡ ಇದನ್ನು ಈಸಿಯಾಗಿ ಮಾಡಿಬಿಡ್ತಾರೆ. ಈಗ ನೋಡಿ, ಹಲಸಿನ ಹಣ್ಣನ್ನು ಫ್ರೈ ಮಾಡ್ಕೊಂಡಿದ್ದಾಯಿತು. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿನ ಸೇರಿಸ್ತಾ ಇದ್ದೀನಿ. ಫ್ರೆಶ್ ಆಗಿರೋದನ್ನೇ ತಗೊಳ್ಳಿ, ಚೆನ್ನಾಗಾಗತ್ತೆ. ನಂತರ 1/4 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲನೂ ಅಷ್ಟೇ ಜಾಸ್ತಿ ತಗೊಳಕ್ಕೆ ಹೋಗಬೇಡಿ. ತೆಂಗಿನಕಾಯಿಗೆ ಮಾತ್ರ ಬೆಲ್ಲನ ಸೇರಿಸಿದ್ದೀನಿ ನಾನಿಲ್ಲಿ. ಹಲಸಿನ ಹಣ್ಣು ಜಾಸ್ತಿ ಸ್ವೀಟ್ ಇದೆ, ಹಾಗಾಗಿ ಇಷ್ಟು ಬೆಲ್ಲ ಸಾಕಾಗತ್ತೆ. ನಿಮ್ಮ ಸಿಹಿನ ನೋಡಿಕೊಂಡು ಬೆಲ್ಲನ ಸೇರಿಸಿ. ಬೆಲ್ಲನ ಸೇರಿಸಿದ ನಂತರ ಚೆನ್ನಾಗಿ ಒಂದು 4-5 ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ಬೆಲ್ಲ ಎಲ್ಲ ಕರಗಿ ಹೂರಣ ನೀರಾಗುತ್ತೆ. ನಂತರ ಹಾಗೇ ಮಿಕ್ಸ್ ಮಾಡ್ತಾ ಹೋದರೆ ಮತ್ತೆ ಗಟ್ಟಿಯಾಗತ್ತೆ. ಈಗ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಫ್ರೆಶ್ ಆಗಿ ಕುಟ್ಟಿರೋಂಥ ಏಲಕ್ಕಿ ಪುಡಿನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ನಿಮಿಷ ಮಿಕ್ಸ್ ಮಾಡಿದ ನಂತರ ನೋಡಿ ಹೂರಣ ರೆಡಿ ಆಯಿತು. ಒಂದು 10 ನಿಮಿಷದಲ್ಲಿ ಹೂರಣ ರೆಡಿ ಆಗಿಬಿಡುತ್ತೆ. ಇದನ್ನು ತುಂಬ ಹೊತ್ತು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತುಂಬ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಸ್ವಲ್ಪ ಜ್ಯೂಸಿ ಆಗೇ ಇರಲಿ. ಕಡುಬು ಸಾಫ್ಟಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟಿದ್ರೆ ಸಾಕು. ಇದು ಸ್ವಲ್ಪ ತಣ್ಣಗಾದ ನಂತರ ಬೇರೆ ಪಾತ್ರೆಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ನೋಡಿ, ಹಲಸಿನ ಹಣ್ಣಿನ ಹೂರಣ ಎಷ್ಟೊಂದು ಜ್ಯೂಸಿಯಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ಕಡಿಮೆ ಸಮಯದಲ್ಲಿ ಬೇಗ ಮಾಡ್ಕೋಬೋದು. ಈಗ ಅದನ್ನ ಸೈಡ್ಗೆ ಎತ್ತಿಟ್ಕೊಂಡು ಒಂದು 15ರಿಂದ 20 ಹಲಸಿನ ಎಲೆನ ತಗೊಂಡಿದ್ದೀನಿ. ಈ ಥರ ಎಲೆನಲ್ಲಿ ಮಾಡೋದ್ರಿಂದ ಅದ್ರ ಗುಡ್ನೆಸ್ ಕೂಡ ನಮಗೆ ಸಿಗುತ್ತೆ. ಮತ್ತು ಸ್ವಲ್ಪನೂ ಎಣ್ಣೆ ಹಚ್ಚದಿರಾ ಒಂದೇ ಒಂದು ಕಡುಬು ಸಹ ಒಡೆದೋಗದೆ ಇರೋ ಥರ, ಒಂದಕ್ಕೊಂದು ಅಂಟ್ಕೊಳ್ದೇ ಇರೋ ಥರ ಕಡುಬನ್ನು ಮಾಡ್ಕೋಬಹುದು. ನಂತರ ಹಿಟ್ಟನ್ನು ಕಲಸಿಟ್ಟಿದ್ದೆ ಅಲ್ವಾ, ಅದು ಕೈಗೆ ಅಂಟ್ಕೋಬಾರ್ದು ಅಂತ ಒಂಚೂರು ಎಣ್ಣೆ ಹಾಕಿ ನೀಟಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದಾದ ನಂತರ ನಮಗೆ ಕಡುಬು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೋಡಿಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಡುಬನ್ನು ಮಾಡ್ಕೊಳ್ತಾ ಇದ್ದೀನಿ. ನನಗಿಲ್ಲಿ ಒಂದು 15 ಹುರುಳಿಗಳು ಆಯಿತು. ಇದನ್ನೆಲ್ಲ ನೀಟಾಗಿ ಈ ಥರ ಪ್ರೆಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಒಂದೊಂದೇ ಹುರುಳಿನ ತಗೊಂಡು ಚಪಾತಿನ ಲಟ್ಟಿಸ್ತೀವಲ್ಲ ಅಥವಾ ಪೂರಿನ ಲಟ್ಟಿಸ್ತೀವಲ್ಲ, ಆ ಥರ ತೆಳ್ಳಗೆ ಲಟ್ಟಿಸ್ಬೇಕು. ಮೇಲ್ಗಡೆ ಲೇಯರು ತುಂಬ ದಪ್ಪ ಇದ್ದರೆ ಚೆನ್ನಾಗಾಗೋದಿಲ್ಲ. ಆದಷ್ಟು ಇಲ್ಲಿ ತೋರಿಸಿದ್ದೀನಲ್ಲ, ತೆಳುವಾಗಿ ಎಲೆನ ಲಟ್ಟಿಸ್ಕೊಂಡು ತಗೊಳ್ಳಿ. ಈಗ ಈ ಥರ ಲಟ್ಟಿಸಿದಾದ ನಂತರ ಕೌಂಟ್ರ್ ಟಾಪ್ ಮೇಲೆ ಎಲೆನ ಹಾಕಿ ಅದ್ರ ಮೇಲ್ಗಡೆ ಒಂದೇ ಒಂದು ಚಮಚ ಆಗುವಷ್ಟು ಹೂರ್ಣನ ಸೇರಿಸಿ ನೀಟಾಗಿ ಹರಡ್ಕೊಂಡು ಆ ಕಡೆ ಇರುವಂಥ ಅಂಚನ್ನು ಈ ಕಡೆ ಅಂಚಿಗೆ ಅಂಟಿಸ್ಬಿಟ್ರೆ ಕಡುಬು ರೆಡಿಯಾಗೋಗ್ಬಿಡುತ್ತೆ. ತುಂಬ ಪ್ರೆಸ್ ಮಾಡಬೇಕು ಅಂತ ಏನಿಲ್ಲ, ಯಾಕಂದರೆ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದಿಲ್ಲ, ಸ್ಟೀಮ್ ಮಾಡ್ತೀವಲ್ವ, ಸೊ ಒಂಚೂರು ಪ್ರೆಸ್ ಮಾಡಿದ್ರೆ ಸಾಕಾಗ್ಬಿಡುತ್ತೆ. ಈಗ ರೆಡಿಯಾಗಿರುವಂಥ ಕಡುಬನ್ನು ಹಲಸಿನ ಎಲೆ ಮೇಲೆ ಈ ಥರ ಇಟ್ಕೊಳ್ತೀನಿ. ಈ ಥರ ಇಡೋದ್ರಿಂದ ನಿಮಗೆ ಆಮೇಲೆ ತೋರಿಸ್ತೀನಿ, ಒಂಚೂರು ಅಂಟ್ಕೊಳ್ಳೋದಿಲ್ಲ. ಈ ಥರ ಎಲೆನಲ್ಲಿ ಸ್ಟೀಮ್ ಮಾಡಿರೋ ಆಹಾರ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ ನೋಡಿ, ಅದೇ ಥರ ಇನ್ನೊಂದು ಕಡುಬನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಎಲೆನ ತೆಳುವಾಗಿ ಲಟ್ಟಿಸ್ಕೋಬೇಕು. ಆನಂತರ ಒಂದು ಚಮಚ ಹೂರ್ಣನ ಹಾಕಿ ನೀಟಾಗಿ ಹರಡ್ಕೊಂಡು ಆ ಕಡೆ ಇರುವಂಥ ಅಂಚನ್ನು ಈ ಕಡೆ ಅಂಚಿಗೆ ನೀಟಾಗಿ ಅಂಟಿಸ್ಬಿಟ್ರೆ ಕಡುಬು ರೆಡಿ ಆಗುತ್ತೆ. ಈ ಥರ ರೆಡಿಯಾಗಿರೋ ಕಡುಬನ್ನು ಹಲಸಿನ ಎಲೆ ಮೇಲಿಟ್ಟರೆ ಆಯಿತು. ತುಂಬಾ ಸಿಂಪಲ್ ಅಲ್ವಾ? ಇದೇ ಥರ ಎಲ್ಲ ಕಡುಬನ್ನು ರೆಡಿ ಮಾಡ್ಕೊಂಡು ತಗೊಳ್ತೀನಿ. ನೋಡೋದಕ್ಕೆ ಎಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಲ್ವಾ? ಈಗ ಇದನ್ನು ಚೆನ್ನಾಗಿ ಸ್ಟೀಮ್ ಮಾಡ್ಕೊಳ್ಬೇಕು. ಸ್ಟೀಮ್ ಮಾಡೋದಕ್ಕೆ ಪಾತ್ರೆಯಲ್ಲಿ ಮೊದಲೇ ನೀರನ್ನು ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟೀಮ್ ಪ್ಲೇಟನ್ನು ಇಟ್ಕೊಂಡು ಅದ್ರ ಮೇಲ್ಗಡೆ ಒಂದೊಂದೇ ಕಡುಬನ್ನು ಜೋಡಿಸ್ಕೊಳ್ತಾ ಬರಬೇಕು. ಒಂದ್ರ ಮೇಲೆ ಒಂದು ಎಷ್ಟು ಬೇಕಾದರೂ ಕಡುಬಿಡ್ಬೋದು, ಒಂದು ಚೂರು ಕೂಡ ಅಂಟ್ಕೊಳ್ಳೋದಿಲ್ಲ. ಈ ಥರ ಜೋಡಿಸಿದ್ದಾದ ನಂತರ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ 7ರಿಂದ 10 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಹೊತ್ತು ಸ್ಟೀಮ್ ಮಾಡೋ ಅಗತ್ಯ ಕೂಡ ಇಲ್ಲ. ಈಗ ನೋಡಿ, ಒಂದು 7-8 ನಿಮಿಷ ಆದ ನಂತರ ಲಿಡ್ನ ಓಪನ್ ಮಾಡಿದ್ದೀನಿ. ಚೆನ್ನಾಗಿ ಎಲ್ಲನೂ ಸ್ಟೀಮ್ ಆಗಿದೆ. ತುಂಬ ಅಂದರೆ ತುಂಬ ಬಿಸಿಯಾಗಿದೆ, ಆದರೂ ಕೂಡ ಒಂದೊಂದೇ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ಅಂಟ್ಕೊಂಡಿಲ್ಲ, ಒಂದೇ ಒಂದು ಕಡುಬು ಸಹ ಒಡೆದೋಗಿಲ್ಲ. ನಿಮ್ಮ ಹತ್ರ ಹಲಸಿನ ಎಲೆ ಅವೈಲೇಬಲ್ ಇಲ್ಲ ಅನ್ನೋದಾದರೆ ಬಾಳೆ ಎಲೆಯಲ್ಲೂ ಮಾಡ್ಕೋಬೋದು, ಅರ್ಶಿಣದ ಎಲೆಯಲ್ಲೂ ಮಾಡ್ಕೋಬೋದು. ಘಮ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ.
ಈ ಥರ ಕಡುಬನ್ನು ಎಲೆನಲ್ಲಿ ಸ್ಟೀಮ್ ಮಾಡ್ಕೊಳ್ಳೋ ಮಜಾನೇ ಬೇರೆ, ಸೂಪರಾಗಿರುತ್ತೆ. ಇವಾಗ ನೋಡಿ, ಎಲ್ಲ ಕಡುಬನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಪರ್ಫೆಕ್ಟಾಗಿ ಸಖತ್ತಾಗಿ ಬಂದಿದೆ. ಟೇಸ್ಟು ಕೂಡ ಸೂಪರಾಗಿರುತ್ತೆ. ಬಿಸಿ ಬಿಸಿ ಕಡುಬಿನ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನಾನು ನಿಮಗೆ ಓಪನ್ ಮಾಡಿ ಸಹ ತೋರಿಸ್ತೀನಿ, ಒಳಗಡೆ ಎಷ್ಟು ಚೆನ್ನಾಗಿ ತೆಳುವಾಗಿರೋ ಲೇಯರ್ ಜೊತೆಗೆ ಕಡುಬು ಎಷ್ಟೊಂದು ಜ್ಯೂಸಿಯಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ತಿಂದರೆ ಇನ್ನೊಂದು ತಿನ್ನಬೇಕು, ಮತ್ತೊಂದು ತಿನ್ನಬೇಕು ಅನ್ನೋಷ್ಟು ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೋಡಿ, ಬಿಸಿ ಬಿಸಿ ಕಡುಬಿನ ಮೇಲೆ ತುಪ್ಪ ಹಾಕಿ ಓಪನ್ ಮಾಡಿದ್ದೀನಿ. ಲೇಯರು ಎಷ್ಟೊಂದು ತೆಳುವಾಗಿದೆ ಅಂತ. ಈ ಥರ ತೆಳುವಾಗಿ ಲಟ್ಟಿಸ್ಕೊಳ್ಳಿ, ತಿನ್ನೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಮಧ್ಯ ಮಧ್ಯ ತೆಂಗಿನಕಾಯಿ ಪೀಸ್ ಸಿಕ್ಕಾಗಂತೂ ಸ್ವರ್ಗ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.